ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Beautifull loka YouTube ಚಾನಲ್ಗೆ ಸ್ವಾಗತ. ಎಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಗಿಡಗಳದಾವಂತ ನೀವು ನೋಡ್ಬೋದು. ಗಿಡಗಳಿದ್ರೆ ಮನೆಗೆ ಎಷ್ಟು ತಂಪು ಅನ್ನಿಸ್ತದಪ್ಪ ಅಂತಂದ್ರೆ, ಎಷ್ಟೋ ಬಿಸಿಲಿದ್ರೂ ಈ ಗಿಡಗಳು ನಮ್ಗೆ ಮನೆಗೆ ತಂಪು ಕೊಡ್ತಾವೆ. ಸೊ ನೋಡ್ಬೋದು ನೀವು, ಇಂಥ ಬಿಸಿಲೊಳಗೂ ಎಷ್ಟು ಗ್ರೀನ್ ಗ್ರೀನ್ ಅನ್ನಿಸ್ತಾವಂತ ಹೇಳಿ, ಎಷ್ಟು ಚೆನ್ನಾಗದಾವಂತ ನೀವು ನೋಡ್ಬೋದು. ಹಾಗೆ ಕಿಚನಲ್ಲಿ ಬಂದ ತಕ್ಷಣ ಹೆಣ್ಮಕ್ಳಿಗೆ ಈ ಥರ ಡಬ್ಬಿ ಎಲ್ಲ ಹಾಕಿಡೋದು ಅಂದ್ರೆ ಒಂಥರ ಖುಷಿ. ನೋಡ್ಬೋದು, ಈ ಟೈಲ್ಸಲ್ಲಿ ಇರ್ತಕ್ಕಂಥ ಇವನ್ನೆಲ್ಲ ನೋಡಿದ್ಕೊಳ್ಳಿ ಒಂಥರ ಜೋಶ್ ಅಂತ ಹೇಳಿ ಕಿಚನ್ಗೆ ಇವನ್ನೆಲ್ಲ ಹಾಕ್ಸಿರ್ತಾರೆ. ಸೊ ಇವಾಗ ನಾನು ಗ್ಯಾಸ್ ತೊಳ್ಕೊಂಡು ಮಾರ್ನಿಂಗ್ ಈ ಥರ ಸ್ವಲ್ಪ ಡೆಕೋರೇಷನ್ ಮಾಡ್ಕೋತೇನೆ. ಯಾಕಂತಂದ್ರೆ ಈ ಥರ ಗ್ಯಾಸ್ ಇವ ಮೊದಲಿನ ಕಾಲದೊಳಗೆ ಸಾರಿಸ್ತಿದ್ರಂತ ಹೇಳ್ತಾರೆ ರೀ ಎಲ್ಲ. ಇವಾಗ ಈ ಥರ ಬಂದಿರೋದ್ರಿಂದ ನಾವು ಅದನ್ನು ಕೇರ್ ತೊಗೊಳಲ್ಲ. ಸೊ ಈ ಕಾರಣಕ್ಕನ ಅವಕ್ಕೆ ನಾವು ಚೆನ್ನಾಗಿ ಅವ್ನ ಟ್ರೀಟ್ ಮಾಡ್ಲಾರ್ಕ ಈಗ ಎಷ್ಟೊಂದು ಥರ ಏನೇನೋ ಆಗಾಕತ್ತಾವ. ಸೊ ಅದಕ್ಕೆ ನಾವು ಯಾವುದೇ ಥರ ಮಷೀನ್ ಆಗಿರ್ಬೋದು, ಯಾವುದೇ ಥರ ಈ ಥರ ಇರ್ತಕ್ಕಂಥದ್ದನ್ನು ಚೆನ್ನಾಗಿ ನಾವು ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿ ನಾ ಅನ್ಕೋತೇನೆ. ನಾ ಇದನ್ನು ಯಾರಿಂದ ಫಾಲೋ ಮಾಡೇನಪ್ಪ ಅಂತಂದ್ರೆ ಅಶ್ವಿನಿ ಲಾಗ್ಸ್ ಅಂತ ಹೇಳಿ ಅವರಿಂದ ನಾ ಇದನ್ನು ಕಲ್ತ್ಕೊಂಡೇನಿ. ಸೊ ಎಷ್ಟು ಚೆನ್ನಾಗಿ ಅನಿಸ್ತದಪ್ಪ ಅಂತಂದ್ರೆ, ಆಮೇಲೆ ನಮ್ಗೆ ಅಡ್ಗೆ ಮಾಡಬೇಕಾದ್ರೆ ಒಂಥರ ಖುಷಿ. ನಾವು ಇದನ್ನು ನೋಡಿ ಮಾಡಬೇಕಾದ್ರೆ ಏನೋ ಎಷ್ಟು ಚಂದ ಕಾಣಿಸ್ತಿರ್ತದೆ, ಎಷ್ಟು ಚೆನ್ನಾಗಿ ಅನಿಸ್ತಿರ್ತದೆ. ಒಂಥರ ಅಡುಗೆ ಮಾಡೋಕೆ ಏನೋ ಒಂಥರ ಜೋಶ. ಆಮೇಲೆ ಈ ಥರ ಕ್ಲೀನ್ ಇರೋದ್ರಿಂದ ನಮ್ಗೆ ಏನೋ ಮಾಡ್ಬೇಕಂತಂದ್ರೂ ಒಂಥರ ಸಮಾಧಾನ ಅನ್ಸುತ್ತೆ. ಯಾಕಂದ್ರೆ ಅಡ್ಗೆ ಮಾಡಬೇಕಾದ್ರೆ ನಾವು ಒಂದು ಸ್ವಲ್ಪ ಏರಾಪೇರಿ ಮಾಡಿದ್ರೂ, ಉಪ್ಪಾರ ಜಾಸ್ತಿ ಆಗಿ, ಖಾರ ಜಾಸ್ತಿ ಆಗಿ, ಈ ಥರ ಏನರ ಮಾಡಿದ್ರೂ ಚೆನ್ನಾಗಿ ಅನ್ಸಲ್ಲ ರೀ. ಭಾಳ ನಾವು ಕೇರ್ಫುಲ್ ಆಗಿರ್ಬೇಕು ಹೆಣ್ಮಕ್ಳು ಅಡ್ಗೆ ಮಾಡಬೇಕಾದ್ರೆ. ಸೊ ಆ ಕಾರಣಕ್ಕೆ ನಾವು ಅಡುಗೆ ಮನೆ ಎಷ್ಟು ಚಂದ ಇರ್ತೈತಿ ಅಷ್ಟು ನಮ್ಮ ಮೈಂಡ್ ಕೂಡ ಪೀಸ್ಫುಲ್ಲಾಗಿರ್ತೈತಿ. ಸೊ ನೋಡ್ಬೋದು ನೀವು, ಇದು ಆರಿದ ತಕ್ಷಣ ಯಾವ ಥರ ಕಾಣ್ತೈತೆ ಅಂಥೇಳಿ. ಅಕ್ಕಿ ಹಿಟ್ಟನ್ನು ಸ್ವಲ್ಪ ರುಬ್ಬಿದು, ಒಂದು ಸಲ ರುಬ್ಬಿದ್ರೆ 3ರಿಂದ 4 ದಿನ ಬರ್ತದೆ ರೀ. ಆ ಥರ ಅಕ್ಕಿ ಹಿಟ್ಲೆ ನಾವು ಈ ಥರ ಮಾಡ್ಕೊಂಡ್ವಿ ಅಂದ್ರೆ ಭಾಳ ಚೆನ್ನಾಗಿ ಅನಿಸ್ತಿರ್ತದೆ. ಆಯ್ತು, ಸಂಜೆ ನಾವು ಒಂದು ಸಲ ಈ ಥರ ಮಾಡಿ, ಮುಂಜಾನೆ ಒಂದು ಸಲ ಮಾಡಿದ್ವಿ ಅಂದ್ರೆ ಸಾಕು, ಸಂಜೆ ತನಕ ಬರ್ತದೆ ರೀ ಇದು. ಆಮೇಲೆ ಒಂದು ಸಲ ಕ್ಲೀನ್ ಮಾಡಿಡೋದು, ಮತ್ತು ಮಾರ್ನಿಂಗ್ ಚೆನ್ನಾಗಿ ನಾವು ಮಾಡಿದ್ವಿ ಅಂದ್ರೆ ಸಾಕು. ಇವಾಗ ಎದ್ದ ತಕ್ಷಣ ನಾನು ಸ್ವಲ್ಪ ಕಾಫಿ ಮಾಡ್ಕೋಬೇಕಂತ ಹೇಳಿ ಹಾಲು ಇಟ್ಕೊಂಡೇನಿ ರೀ. ಹಾಲು ಕಾದ ತಕ್ಷಣ ಕಾಫಿ ಮಾಡ್ಕೊಳ್ಳೋಣ. ನೋಡ್ಬೋದು ನೀವು, ಜಸ್ಟ್ ಇವಾಗ ಒಂದು ಸ್ವಲ್ಪ ಸಕ್ಕರೆ ಮತ್ತು ಕಾಫಿ ಆ್ಯಡ್ ಮಾಡ್ಕೊಂಡು ಮಿಲ್ಕನ್ನು ಆ್ಯಡ್ ಮಾಡ್ತೇನೆ. ಎದ್ದ ತಕ್ಷಣ ಒಟ್ಟು ನಮ್ಮ ಉತ್ತರಕರ್ನಾಟಕ ಮಂದಿಗೆ ಚಹಾ ಅಥವಾ ಕಾಫಿ ಇದು ಏನಾರು ಒಂದು ಕುಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಅಂತ ಅನಿಸ್ತದೆ. ಸೊ ನಾನು ಕೂಡ ಸ್ವಲ್ಪ ಕಾಫಿ ಮಾಡ್ಕೊಳತ್ತಿದ್ದೆ ರೀ. ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದು ಆನಂತರ ಏನೇನು ರೂಟೀನ್ ಐತಿ ಅದನ್ನು ಸ್ಟಾರ್ಟ್ ಮಾಡ್ಕೋತೇನೆ. ಮತ್ತು ನಾ ಎಲ್ರಿಗೂ ಹೇಳೋದು ಒಂದೇ, ನಾವು ಎದ್ದ ತಕ್ಷಣ ನಮ್ಮ ಮೈಂಡ್ ಯಾವ ಥರ ಇರ್ತೈತಿ, ಫುಲ್ ಹೋಲ್ ಡೇ ನಾವು ಅದೇ ಥರ ಸ್ಟಾರ್ಟ್ ಮಾಡ್ತೇವೆ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಪಾಸಿಟಿವ್ ಹೋಪ್ಸಿಂದ ಸ್ಟಾರ್ಟ್ ಮಾಡಿರಿ ಅಂತ ನಾ ಕೇಳ್ಕೊಳ್ತೇನೆ.
ಆ ನಂತರ ಏನು ಮಾಡ್ತೀನಪ್ಪ ಅಂತಂದ್ರೆ ರಾಗಿದು ಮಾಲ್ಟ್ ಮಾಡ್ಕೊಳ್ತೇವೆ ರೀ ನಾವು. ಮಾರ್ನಿಂಗ್ ಮನೆಯೊಳಗೆ ಎಲ್ಲರೂ ಆಲ್ಮೋಸ್ಟ್ ಟಿಫನ್ ಆದ ತಕ್ಷಣ ಎಲ್ಲರೂ ಒಂದೊಂದು ಗ್ಲಾಸ್ ರಾಗಿ ಮಾಲ್ಟ್ ಕುಡಿತಾರೆ ನಮ್ಮ ಮನೆಯೊಳಗೆ. ಸೊ ಈಗ ನಾನು ರಾಗಿದ ಮಾಲ್ಟ್ ಪ್ರಿಪೇರ್ ಮಾಡಾತೇವಿ. ಇದು ಚೆನ್ನಾಗಿ ಎಷ್ಟು ಕುದೀತದ ಅಷ್ಟು ಚೆನ್ನಾಗಿ ಅನ್ನಿಸ್ತದ. ಇದಾದಮೇಲೆ ಟಿಫನಿಗೆ ದೋಸೆ ಮಾಡಾತಿದ್ದೆ ರೀ ಇವತ್ತು. ಅದ್ರದ್ದೇನು ಫುಲ್ ವಿಡಿಯೋ ಮಾಡಲಿಲ್ಲ, ಎಲ್ರಿಗೂ ದೋಸೆ ಆಲ್ಮೋಸ್ಟ್ ಗೊತ್ತಿರ್ತದ ಅಂಥೇಳಿ ನಾ ಮಾಡಲಿಲ್ಲ. ಮಕ್ಳು ನಾಷ್ಟ ಮಾಡಾತಿದ್ದರು ರೀ ದೋಸೆ ಆದ ತಕ್ಷಣ ಇಬ್ಬರು. ಟಿಫನ್ ಆದಮೇಲೆ ಹೊರಗಡೆ ಬಂದೆ, ಅವಾಗಿದ್ದು ನೆನಪಾಯ್ತು ಹೊತ್ಸಲದ ಒಂದು ತೋರಿಸ್ಬೇಕಂಥೇಳಿ. ಸೊ ಜಸ್ಟ್ ಅಷ್ಟೇ ಸಿಂಪಲ್, ಡೈಲಿ ಒಂದೊಂದು ಥರ ಹಾಕಿರ್ತದೆ ರೀ. ಇಷ್ಟ ಸಿಂಪಲ್ಲಾಗಿ ಮಾಡಿ ಆದಮೇಲೆ ತುಳಸಿ ಪೂಜಾ ಕೂಡ. ತುಳಸಿ ಗಿಡ ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಐತೆ ಅಂಥೇಳಿ ಎಷ್ಟೊಂದು ಜನ ಹೇಳಿದಾರೆ. ಅದ್ರ ತಪ್ಪಲ ಕೂಡ ಎಷ್ಟು ಯೂಸ್ಫುಲ್ ಅದ. ಆನಂತರ ಮಧ್ಯಾಹ್ನಕ್ಕೆ ಉತ್ತರಕರ್ನಾಟಕ ಸ್ಪೆಷಲ್ ಏನಪ್ಪ ಅಂತಂದ್ರೆ ರೊಟ್ಟಿ ರೀ. ನಾವು ಮಾರ್ನಿಂಗ್ ಟಿಫನ್ನ, ಮಧ್ಯಾಹ್ನ ರೊಟ್ಟಿ ಮಮ್ಮಿ ಮನೇಲಿ. ಸೊ ಒಂದು 4ರಿಂದ 5 ಅಷ್ಟೇ ರೀ ಮನೆಯೊಳಗೆ ರೊಟ್ಟಿ, ಜಾಸ್ತಿ ಏನು ತಿನ್ನಲ್ಲ ಇಲ್ಲಿ. ಸೊ ಭಾಳ ಅಂತಂದ್ರೆ 5 ಮಾಡಿರ್ತೀವಿ, ಇಲ್ಲ 6 ಲಾಸ್ಟ್ ಇಷ್ಟ ರೀ. ಪಪ್ಪ 2, ಮಮ್ಮಿ 2, ಅಣ್ಣ ರೊಟ್ಟಿ ತಿನ್ನೋದು ಕಡಿಮೆ, ಚಪಾತಿ. ಸೊ ಒಂದೊಂದು ಆದ್ರೆ ಮುಗೀತ್ರಿ. ಆಮೇಲೆ ರೈಸ್ ಸಾಂಬಾರು ಇದಾಗಿರೋದ್ರಿಂದ ಒಂದು ಸ್ವಲ್ಪ ಏನರ ಸ್ವೀಟ್ ಮಾಡಿರ್ತೇವೆ ರೀ. ಹೀಗಾಗಿ ರೊಟ್ಟಿ ಜಾಸ್ತಿ ಹೋಗಲ್ಲ, ಒಂದೊಂದು ರೊಟ್ಟಿ ಇಷ್ಟು ಸ್ವಲ್ಪ ಸ್ವೀಟ್ ಅನ್ನ ಸಾರು ಉಂಡ್ಬಿಡ್ತಾರೆ. ಸೊ ನೋಡ್ಬೋದು, ನಾನು ಲಟ್ಟಿಸಿ ಮಾಡೋದ್ರಿಂದ ಜಿಗಟು ಹಾಕ್ಕೊಂಡಿದ್ದೆ ರೀ ಫಸ್ಟ್. ಆಮೇಲೆ ಸ್ವಲ್ಪ ಒಣ ಹಿಟ್ಟು ಹಾಕಿ ಸ್ವಲ್ಪ ನೀರು ಎದ್ದೆದ್ದು ಈ ಥರ ಚೆನ್ನಾಗಿ ನಾವು ನಾದ್ಕೊಳ್ಬೇಕು ರೀ. ಇದನ್ನ ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಅಷ್ಟು ಟೇಸ್ಟ್ ಅನ್ನಿಸ್ತಾವೆ ರೊಟ್ಟಿ ಅಂತ ಮೊದಲಿನವ್ರು ಹೇಳ್ತಾರೆ. ಸೊ ಅದನ್ನ ಫಾಲೋ ಮಾಡ್ಕೋತ ಬಂದೇವಿ. ಈ ಥರ ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೊಂಡು ಚಪಾತಿ ಥರ ನಾ ಮೊದ್ಲು ಎಷ್ಟು ಇದಾಗ್ತಾವೆ ಅಷ್ಟು ಕಟ್ ಮಾಡಿ ಇಟ್ಕೊಂಡು ಬಿಟ್ಟಿರ್ತೇನೆ. ನೋಡ್ಬೋದು ನೀವು, 6 ರೊಟ್ಟಿ ಅಷ್ಟು ನಾ ಮಾಡಿಕೊಂಡೆ. ಅಷ್ಟು ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ರೊಟ್ಟಿ ದಪ್ಪ ದಪ್ಪಗೆ ಮಾಡ್ಕೊಂಡ್ರೆ ಆಗ ಉಣ್ಬೇಕಾತಂದ್ರೆ ದಪ್ಪ ದಪ್ಪಗೆ ಆದ್ರೆ ನಡೀತದೆ ರೀ. ಸ್ವಲ್ಪ ಲೇಟಾಗಿ ಊಟ ಮಾಡ್ತಾರಪ್ಪ ಅಂತಂದ್ರೆ ಸ್ವಲ್ಪ ತೆಳ್ಳಗಾಗ್ಬೇಕು. ನೋಡ್ಬೋದು, ಈ ಥರ ಲಟ್ಟಣ್ಗಿಗೆ ನಾವು ಒಂದು ಕವರನ್ನು ಸುತ್ತಿರ್ಬೇಕು, ಯಾಕಂದ್ರೆ ಹತ್ಕೋತಾವ್ರಿ ನಾವು ಲಟ್ಸೋದ್ರಿಂದ. ಸೊ ಆ ಕಾರಣಕ್ಕೆ ನಾವು ಅದನ್ನು ಆ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಅನಿಸ್ತದೆ. ಈ ಥರ ಮಾಡ್ಕೊಂಡು ನಾವು ಸ್ವಲ್ಪ ಒಣ ಹಿಟ್ಟು ಹಾಕಿ ಲಟ್ಟಿಸ್ಬೇಕು ರೀ. ಯಾರಿಗೆಲ್ಲ ರೊಟ್ಟಿ ಬಡಿಯೋದು ತ್ರಾಸು ಐತಿ ಅನ್ನಿಸ್ತದೆ, ಬರಲ್ಲ ಅಂತ ಅನಿಸ್ತದೆ. ಈಗ ಯಾರಿಗೂ ರೊಟ್ಟಿ ಆಲ್ಮೋಸ್ಟ್ ಈಗಿನ ಹುಡುಗರಿಗೆ ರೊಟ್ಟಿ ಬಡಿಯೋಕೆ ಬರಲ್ಲ. ಸೊ ಅವ್ರು ಈ ಥರ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ಹಾಕಿ ಕುದಿಬೇಕಾದ್ರೆ ಹಿಟ್ಟು ಹಾಕಿ ತಿರುಗ್ಬೇಕು. ತಿರುವಿ ಆದಮೇಲೆ ಸ್ವಲ್ಪ ಆರಿದ ಮೇಲೆ ಒಣ ಹಿಟ್ಟು ಹಾಕಿ ನಾದ್ಕೋಬೇಕು ರೀ. ನಾದ್ಕೊಂಡ್ರೆ ಸೇಮ್ ಬಡ್ದಿದ್ದು ಹೆಂಗೆ ಇರ್ತೈತಿ ಹಂಗೆ ಅನಿಸ್ತದೆ. ಆದ್ರೆ ಒಬ್ಬೊಬ್ರು ಅಂತಾರೆ, ಇಲ್ಲ ಬಡ್ದಿದ್ದು ರೊಟ್ಟಿ ಟೇಸ್ಟ್ ಅನ್ನಿಸ್ತಾವ, ಇವು ಟೇಸ್ಟ್ ಅನ್ಸಲ್ಲ ಅಂಥೇಳಿ. ಆದ್ರೆ ಇವಾಗ ಬಡಿಯೋದು ಅಂತಂದ್ರನ ಸ್ವಲ್ಪ ಕಷ್ಟ ಆಗೈತೆ ರೀ. ಸೊ ನಾನು ನಮ್ಮ ಮನೇಲಿ ಅಷ್ಟರು ನಮ್ಮ ಮಮ್ಮಿ ಆಯ್ತು, ನಾ ಆಯ್ತು, ವೈನಿ ಆಯ್ತು, ಎಲ್ಲರೂ ಕೂಡ ಲಟ್ಟಿಸ್ತೇವೆ. ಸೊ ಹೀಗಾಗಿ ನನಗೂ ಇದು ರೂಢಿ ಐತ್ರಿ, ಬಡಿಯೋದು ರೂಢಿ ಇಲ್ಲ. ನೋಡ್ಬೋದು ನೀವು ಎಷ್ಟು ಟೈಮ್ ಹಿಡಿಯೋದಿಲ್ಲ ರೀ ಅದು ಬಡಿಯೋದಾದ್ರೆ. ಸ್ವಲ್ಪ ಇನ್ನು ನಂಗೆ ಟೈಮ್ ಜಾಸ್ತಿ ಅನ್ನಿಸ್ತದೆ. ಇದಾದ್ರೆ ಚಪಾತಿ ಟೈಪ್ ಒಂದು 2 ಮಿನಿಟ್ಸ್ ಒಳಗೆ ಆಗಿಬಿಡ್ತದೆ. ಸೊ ರೊಟ್ಟಿ ಚೆನ್ನಾಗಿ ಅದಾದಮೇಲೆ ಸ್ವಲ್ಪ ಹಿಟ್ಟಿನ ನೀರು ಹಚ್ಬೇಕು. ಅಕ್ಕಿ ರೊಟ್ಟಿ ಆದ್ರೆ ಹಿಟ್ಟಿನ ನೀರು ಹಚ್ಚೋ ಅವಶ್ಯಕತೆ ಇಲ್ಲ. ಈ ಜೋಳದ ರೊಟ್ಟಿಗೆ ಸ್ವಲ್ಪ ಹಿಟ್ಟಿನ ನೀರು ನಾವು ಹಚ್ಚಬೇಕಾಗ್ತದೆ. ಸೊ ನೆಕ್ಸ್ಟ್ ಲಾಗ್ ಒಳಗೆ ಅಕ್ಕಿ ರೊಟ್ಟಿ ಕೂಡ ನಾ ತೋರಿಸ್ತೇನೆ ನಿಮ್ಗೆ ಹೆಂಗೆ ಮಾಡ್ಬೇಕಂಥೇಳಿ. ಅದು ಕೂಡ ಚೆನ್ನಾಗಿ ಅನ್ನಿಸ್ತಾವೆ ಟೇಸ್ಟ್.
ಸೊ ಇವಾಗ ನೋಡ್ಬೋದು ನೀವು, ಹಿಂಗೆ ಸ್ವಲ್ಪ ಚೆನ್ನಾಗಿ ಬೇಯ್ದಾದ್ಮೇಲೆ ನಾವು ತೆಗೆದು ಬಿಡ್ಬೇಕು. ಎರಡು ಸೈಡ್ ನಾವು ನೋಡ್ಕೊಂಡು ನಮಗೆ ಗೊತ್ತಾಗ್ತದಲ್ಲ, ಆ ಥರ ಚೆನ್ನಾಗಿ ಬೇಯ್ದಾದ್ಮೇಲೆ ರೊಟ್ಟಿ ಕಂಪ್ಲೀಟ್ ಆದಂಗೆ ರೀ. ಆಮೇಲೆ ಒಂದು ಮೀಶೋ ಆರ್ಡ್ರ್ ಕೂಡ ಮಾಡಿದ್ವಿ ನಮ್ಮ ಸೊಸೆಗೆ. ಸೊ ಅಣ್ಣ ಆರ್ಡ್ರ್ ಮಾಡಿದ್ದ, ಅದು ಕೂಡ ಬಂದಿತ್ತು. ಅದನ್ನು ತೋರ್ಸಾತೇನೆ. ಎಷ್ಟು ಚೆನ್ನಾಗಿದಾವೆ, ಕ್ವಾಲಿಟಿ ಕೂಡ ಫುಲ್ ಸಾಫ್ಟ್ ಇದಾವೆ. ಈ ಬ್ಯಾಸ್ಗೆ ದಿನಕ್ಕೆ ಮಸ್ತ್ ಕಂಫರ್ಟೇಬಲ್ ಅದಾವೆ. ಜಸ್ಟ್ 170 ಏನೋ ಹೇಳ್ತಿದ್ದ. ಎಷ್ಟು 1 2 3 4 5 5 ಪೀಸಸ್ ಬಂದಿದ್ದಾವೆ, ಚೆನ್ನಾಗಿದಾವೆ. ನೈಟ್ ವಾಕಿಂಗ್ ಅಂಥೇಳಿ ಮಕ್ಳು ಗ್ರೌಂಡಿಗೆ ಹೋಗೋಣ ಅಂತಂದರ್ರಿ. ಹಾಗಾಗಿ ಗ್ರೌಂಡಿಗೆ ಹೋಗಿದ್ವಿ ನನ್ನ ಫ್ರೆಂಡ ನಾನು, ಆಮೇಲೆ ಸಾಹಿತ್ಯ, ಸಾಧ್ವಿ ಬಶ್ರು ಕೂಡ ನಾವು ಗ್ರೌಂಡಿಗೆ ಆಟ ಆಡತ್ತಿದ್ದರಿ. Thank you so much. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. Thank you, thank.